ಬಸವ ಜೋ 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 ಕಂದ, ಬಸವ ಜೋ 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 ಕರುಣಿ, ಬಸವ ಜೋ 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 ಸಂಗನ, ಬಸವಲಿಂಗ ಜೋ. ಶರಣು ಶರಣು. ಜಂಬೂದ್ವೀಪ ನವಖಂಡ ಪೃಥ್ವಿಯೊಳಗೆ ಕೇಳಿರಯ್ಯ ಏಳಿರಯ್ಯ ಬೆಳಗಾದುದು, ಕೇಳಿರಯ್ಯ ಎರಡಾಳಿನ ಭಾಷೆಯ, ಕೊಲುವೆನೆಂಬ ಭಾಷೆ ದೇವನದು, ಗೆಲುವೆನೆಂಬ ಭಾಷೆ ಭಕ್ತನದು, ಸತ್ಯವೆಂಬ ಕೂರಲಗನು ತಳೆದುಕೊಂಡು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ. ಎಲ್ಲಿದೆ ಇದು ಜಂಬೂದ್ವೀಪ ನವಖಂಡ ಪೃಥ್ವಿ? ಬಸವಣ್ಣ ಬರೀ ಭಾರತ ಅಂತ ಹೇಳಿಲ್ಲ, ಇಡೀ ಭೂಮಂಡಲಕ್ಕೆ ಒಂದು ಸಂಸ್ಕಾರದ ಗರ್ಭವಾಗಿ, ಸ್ವಧರ್ಮ ಸಂಸ್ಕೃತಿಯ ಕೊಂಡಿಯಾಗಿ, ಮತ್ತು ಬಸವಣ್ಣ ಗುರು ಸೇನಾ ನಾಯಕನಾಗಿ ಬರೀ ಕರ್ನಾಟಕದ ಸಾಂಸ್ಕೃತಿಕ ಕೊಂಡಿಯಲ್ಲ, ಜಂಬೂದ್ವೀಪ ನವಖಂಡ ಪೃಥ್ವಿಯ ಸಂಸ್ಕೃತಿಗೆ ಸಂಸ್ಕಾರದ ಗರ್ಭವಾಗಿ ಬಸವಣ್ಣ ಬರೀ ಗುರುವಲ್ಲ, ಪ್ರತಿಯೊಬ್ಬ ಲಿಂಗಧಾರಿಯೂ ಗುರುವೇ. ಅಂತಹ ಗುರು ಸೇನೆಗೆ ನಾಯಕ ಬಸವ ಅನ್ನೋದು ಇನ್ನಿತರ ಧರ್ಮಗಳಂತೆ ಒಂದು ಧರ್ಮವಲ್ಲ, ಪ್ರಚಲಿತ ಎಲ್ಲ ಧರ್ಮಗಳ ಮೂಲ, ಅದಕ್ಕೆಲ್ಲ ಅಡಿಪಾಯವಾಗಿರುವಂತಹ ಸ್ವಧರ್ಮ. ಅದನ್ನು ಬಿತ್ತಿ ಬೆಳೆಯೋಕ್ಕೆ ಅಂತ ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಬೆಳೆದು, ಬಯಲು ಬಯಲಾಗಿ ಬಯಲಾದಿರೆಯ, ಬಯಲು ಜೀವನ ಬಯಲು ಭಾವನೆ, ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ನಾನಿಮ್ಮ ಪೂಜಿಸಿ ಬಯಲಾದೆನೆಯ ಗುಹೇಶ್ವರ. ಇಂತಹ ಬಯಲು ಬಸವ ಅಂಥವರ ಒಂದು ಜಯಂತಿಯನ್ನು ನಾವು ಸಂಭ್ರಮಿಸ್ತಾ ಇದ್ದೇವೆ. ಈ ಸಭೆ ಈಗ ನಮಗೆ ಕಾಣಿಸ್ತಾ ಇದೆ. ಇದರ ಮೂಲ, ಇದರ ಹಿಂದೆ ತುಂಬ ಪರಿಶ್ರಮ ಇದೆ.
ನಮಗೆ ನದಿ ಕಾಣಿಸ್ತದೆ, ಆದರೆ ಸೆಲೆ ಕಾಣಿಸೋದಿಲ್ಲ, ಅದರ ಮೂಲ ಕಾಣಿಸೋದಿಲ್ಲ. ಎಲ್ಲಿ ಹುಟ್ಟಿತು, ಹುಟ್ಟುವಾಗ ಹೇಗಿತ್ತು ಅಂತ ಗೊತ್ತಾಗಲ್ಲ. ಹಾಗೆ ಜಯಂತಿ ಅನ್ನೋದು ಕೂಡ ಯಾವ ರೀತಿ ಹುಟ್ಟಿಕೊಂಡಿತು, ಆಮೇಲೆ ಇವತ್ತು ನಾವು ಜಯಂತಿಯ ಸಂಭ್ರಮ ಆಚರಿಸ್ತಾ ಇದ್ದೀವಿ ಅಂತಂದರೆ ಬೈಲಹೊಂಗಲ್ನಲ್ಲಿ ಅದು ಮನೆ ಮನೆಯಿಂದ ಹೇಗೆ ಜ್ಯೋತಿಯನ್ನು ಹೊತ್ತಿಸ್ಕೊಂಡು ಇವತ್ತು ಇಷ್ಟು ಈ ಬೃಹದಾಕಾರವಾದ ಒಂದು ಮೊತ್ತವಾಗಿ ಬೆಳೆದಿದೆ ಅನ್ನೋದು ಅದರ ಒಂದು ಝಲಕ್ ನನಗೆ ನೋಡೋಕ್ಕೆ ಸಿಕ್ಕಿತು. ನಾನು ಒಂದು ಮನೆಗೆ ಬಂದಿದ್ದೆ, ಇವತ್ತು ಮಹಾಮನೆಯಲ್ಲಿ ಬಂದು ನಿಂತಿದ್ದೇನೆ. ಸಂತೋಷ ಆಗತ್ತೆ. ಸಂತೋಷ ಅದರ ಅರ್ಥನೇ ಪೂಜೆ. ಏನು ಪೂಜೆ? ಪೂಜೆ ಪೂಜೆ ಅಂದರೆ ನನಗೆ ನಿಮ್ಮನ್ನು ನೋಡಿ ಸಂತೋಷ ಆಗಬೇಕು, ನಿಮಗೆ ನನ್ನ ಮಾತು ಕೇಳಿ ಸಂತೋಷ ಆಗಬೇಕು. ಇರಿಸು ಮುರುಸು ಅಂತ ಅನ್ನಿಸ್ಬಾರ್ದು, ಹೌದಾ? ಅಥವಾ ತನ್ನ ಬಣ್ಣಿಸ್ಕೋತಾರೆ ಅಂತ ಅನ್ನಿಸ್ಬಾರ್ದು, ಇದಿರು ಹಳೀತಾ ಇದ್ದಾರೆ ಅಂತ ಅನ್ನಿಸ್ಬಾರ್ದು. ಅಷ್ಟೇ, ಅದೇ ಕೂಡಲ ಸಂಗಮ ದೇವರ ಒಲಿಸುವ ಪರಿ ಅಂತ. ಹಾಗೆ ಆ ಪ್ರಾರಂಭ ಚೆನ್ನಾಗಿತ್ತು. ಕಳಬೇಡ ಕೊಲ್ಲಬೇಡ ಅನ್ನುವಂಥ ಸಪ್ತಸೂತ್ರಗಳಿಂದ ಈ ಒಂದು ವೇದಿಕೆ ಶುರುವಾಯಿತು. ಅದಕ್ಕೆ ಸಂಬಂಧಿಸಿದ ಹಾಗೆ ನಾನು ಬರ್ಕೊಂಡಿರೋ ಒಂದು ಹಾಡು, ಅಂದರೆ ಆ ಕಳಬೇಡ ಕೊಲ್ಲಬೇಡವನ್ನು ಅಂತರ್ಗತವಾಗಿ ಇಟ್ಕೊಂಡು ಬರೆದಿರುವಂಥ ಒಂದು ಭಾವಗೀತೆಯನ್ನು ನಾನು ಈ ವೇದಿಕೆಗೆ ಸಮರ್ಪಣೆ ಮಾಡೋಕ್ಕೆ ಇಷ್ಟಪಡ್ತೇನೆ. ಇದರಲ್ಲಿ ನಾನು ಸುಮನ ಅನ್ನುವಂತಹ ಒಂದು ಪದವನ್ನು ಬಳಸಿದ್ದೇನೆ. ಸುಮನ ಅಂತಂದರೆ ಸುಷುಮ್ನ ನಾಡಿ, ಸುಷುಮ್ನ ನಾಡಿ ಅಂತ. ಇಡ ಪಿಂಗಳಗಳು ಯಾವಾಗ ಕೆಲಸ ಮಾಡೋದನ್ನು ನಿಲ್ಲಿಸ್ತಾವೋ ಆಗ ಸುಷುಮ್ನ ಕೆಲಸ ಮಾಡೋದಕ್ಕೆ ಶುರು ಮಾಡ್ತತೆ ಅಂತ. ಗಂಡ ಹೆಂಡತಿ ಇಬ್ಬರ ಕೆಲಸ ಇಲ್ಲ ಅಲ್ಲಿ, ಇಬ್ಬರಿಗೂ ಕೂಡ ಲಿಂಗಪತಿಗೆ ಅವರಿಬ್ಬರೂ ಕೂಡ ಶರಣಸತಿಯರು ಆಗಿರ್ತಾರೆ ಅನ್ನೋ ಅರ್ಥದಲ್ಲಿ ಅದನ್ನು ಸುಮನ, ಸುಷುಮ್ನವನ್ನು ಸುಮನ. ಸುಮನ ಅಂದರೆ ಒಳ್ಳೆಯ ಮನಸ್ಸು. ಒಳ್ಳೆಯ ಮನಸ್ಸು ಅಂತಂದರೆ ಆತ್ಮ ಪರಮಾತ್ಮನಾಗೋದಕ್ಕೆ, ವಿಕಾಸ ಆಗೋದಕ್ಕೆ ಏನೆಲ್ಲ ಬೇಕೋ ಆ ಅಂಶಗಳನ್ನು ಮಾತ್ರ ಗ್ರಹಿಸುವಂತಹ, ಒಳಗೆ ಬಿಟ್ಕೊಳ್ಳುವಂತಹ ಮನಸ್ಸು. ಮಿಕ್ಕ ಯಾವ ತ ತರಂಗಗಳು ಕೂಡ ನನ್ನ ಹೃದಯದೊಳಕ್ಕೆ ಪ್ರವೇಶಿಸದಂತೆ ರಕ್ಷಣೆ ಮಾಡುವಂತಹ ಮನಸ್ಸು. ಸುಮನವೆಮ್ಮಯ ಜೀವನಾಡಿಯು ನನ್ನ ನಿನ್ನೊಡನಾಡಿಯು, ಅದುವೇ ಎಲ್ಲರೊಡನಾಡಿಯು, ಒಲವ ಗೆಲ್ಲಿಸುವ ಬಲವ ನೀವುದು ತನ್ನ ಧ್ಯಾನಿಸೆ ತನ್ನೊಳು, ತನು ಮನ ಮತಿ ಉಸಿರೊಳು. ಕಳ್ಳ ಮನಸದು ಸಾವ ಉಸಿರಿದು ತನುವು ಹುಸಿ ಹೊಡೆದಾಟವು. ಇದಿರು ಹಳಿಯುವ ಮತಿಯು ಜತೆಗಿರೆ, ಇದಿರು ಹಳಿಯುವ ಮತಿಯು ಜತೆಗಿರೆ, ಸುಮನ ಪರಿಮಳ ಸುಸದೈ, ದೇಹ ಭಕುತಿ ಭುವಿ ಅನಿಸದೈ. ಸುಮನವೆಮ್ಮಯ ಜೀವನಾಡಿಯು ನನ್ನ ನಿನ್ನೊಡನಾಡಿಯು, ಅದುವೇ ಎಲ್ಲರೊಡನಾಡಿಯು. ಇರಿಸು ಮುರಿಸಲಿ ಬರಿದ ಮುನಿಸಲಿ ಒಬ್ಬರೊಬ್ಬರು ಬಡಿದಾಡಿರೆ, ತನ್ನ ಬನ್ನಿಪ ಜಗದ ಜಂಗುಳಿ ಸುಮನ ಶಬುದವು ಕೇಳದೈ, ಬಕುತಿ ಬೆಳೆಯದು ಬೆಳೆಯದೈ. ಸುಮನವೆಮ್ಮಯ ಜೀವನಾಡಿಯು ನನ್ನ ನಿನ್ನೊಡನಾಡಿಯು, ಅದುವೇ ಎಲ್ಲರೊಡನಾಡಿಯು. ಕಳುವೆ ಹಾದರ ಕೊಲೆಯ ಮಾದಿಗ ಹುಸಿಯೆ ಹೊಲೆಯನು ಅಲ್ಲವೇ, ಇದಿರು ಹಳಿಯುತ ತನ್ನ ಬಣ್ಣಿಸೆ, ಇದಿರು ಹಳಿಯುತ ತನ್ನ ಬಣ್ಣಿಸೆ, ಸುಮನ ರೂಪವು ತೋರದೈ, ಬಕುತಿಗಿದು ಭವದ ಕಳೆ. ಸುಮನವೆಮ್ಮಯ ಜೀವನಾಡಿಯು ನನ್ನ ನಿನ್ನೊಡನಾಡಿಯು, ಅದುವೇ ಎಲ್ಲರೊಡನಾಡಿಯು. ಹೊಲೆಯ ಮಾದಿಗರೆಲ್ಲ ಒಳಗಿರೆ ಹೊರಗರಸಲದ ನಾದರ, ಅನ್ಯರಿಗ ಸಹ್ಯ ಪಡುತ್ತಿರಲದು, ಅನ್ಯರಿಗ ಸಹ್ಯ ಪಡುತ್ತಿರಲದು, ಸುಮನ ಸ್ಪರ್ಶವು ದೊರೆಯದೈ, ಬಕುತಿ ತಾಸುಳಿಯೊಡೆಯದೈ. ಸುಮನವೆಮ್ಮಯ ಜೀವನಾಡಿಯು ನನ್ನ ನಿನ್ನೊಡನಾಡಿಯು, ಅದುವೇ ಎಲ್ಲರೊಡನಾಡಿಯು. ಎಚ್ಚರದ ಈ ಒಳಪಯಣದಿಂ ಯೋಗಮಯ ಸಂವಿಧಾನವು, ಭಾರತದ ಸಂವಿಧಾನವು, ಹೊರಗಿನೊಳಗಿನ ಶುದ್ಧಿ ಸಾಧಿಸೆ, ಹೊರಗಿನೊಳಗಿನ ಶುದ್ಧಿ ಸಾಧಿಸೆ, ಸುಮನ ಸರಸದ ಸಿದ್ಧಿಯು, ಬಸವ ಭಕ್ತಿಯ ಸತ್ಯವು, ಬಸವ ವಚನದ ಸತ್ಯವು ಅಮೃತಾನುಭೂತಿ ಚೈತನ್ಯ ವಿಭೂತಿಯು. ಶರಣು ಶರಣು. ನಿಮ್ಮ ಸಮಯ ಮಿತಿಯೊಳಗೆ ನನ್ನ ಮಾತಿಗೆ ನಾನು ವಿರಾಮ ಕೊಡ್ತಾ ಇದ್ದೇನೆ ಅಂತ ಅಂದ್ಕೊಂಡಿದ್ದೇನೆ. ಇನ್ನೊಂದು ನಿಮಿಷ, ವೇದಿಕೆಯ ಸಮಯ ಮುಗಿದಿದೆ, ನನ್ನ ಸಮಯ ಕೂಡ ಮುಗಿದಿದೆ, ಸಭೆಯ ಒಂದಿಷ್ಟು ಸಮಯವನ್ನು ತಗೊಳ್ತಾ ಇದ್ದೇನೆ. ಅಂದರೆ ನಾನು ಒಂದು ಯೋಜನೆಯನ್ನು ತಗೊಂಡು ನಿಮ್ಮ ಮುಂದೆ ಬಂದಿದ್ದೇನೆ. ಕಲ್ಯಾಣದ ಅಂಬಲಿ, ಕಲ್ಯಾಣ ಕೃಷಿ, ಕಲ್ಯಾಣದ ಗುರು ಸೇನಾ ನಾಯಕರ ತರಬೇತಿ ಅಂತ. ಅದು ಶಾಲೆಯೊಳಗೊಂದು ಶಾಲೆ, ಮನೆಯೂ ಕೂಡ ಶಾಲೆ, ಊರ ಶಾಲೆಯೂ ಕೂಡ ಶಾಲೆ, ಆಸ್ಪತ್ರೆ ಮಠ ಮಂದಿರಗಳು ಕೂಡ ಶಾಲೆಗಳೇ. ನಾನು ಆಯ್ಕೆ ಮಾಡಿಕೊಂಡಂತಹ ಉದ್ಯೋಗ ಕೂಡ ಒಂದು ಶಾಲೆಯೇ. ಹಾಗೆ ಬದುಕೇ ಒಂದು ಶಾಲೆ, ಈ ಜಗತ್ತೇ ಒಂದು ಪಾಠಶಾಲೆ. ಈ ಶಾಲೆ ಒಳಗೊಂದು ಶಾಲೆ ಅನ್ನೋ ಒಂದು ಘೋಷಣೆಯೊಂದಿಗೆ ಇದೊಂದು ಸಂಚಾರಿ ಶಾಲಾ ಅಭಿಯಾನ. ಅದರಲ್ಲಿ ಮೊದಲನೇ ಯೋಜನೆ ಕಲ್ಯಾಣದ ಅಂಬಲಿ. ಅಂದರೆ ಮಾದಾರ ಚೆನ್ನಯ್ಯಗಳ ಅಂಬಲಿಯನ್ನು ಬಸವಣ್ಣನವರು ಇಷ್ಟು ಹೊಗಳ್ತಾರೆ. ನಡೆ ಚೆನ್ನ, ನುಡಿ ಚೆನ್ನ, ಪ್ರಮಥರೊಳಗೆ ಚೆನ್ನ, ಪುರಾತನರೊಳಗೆ ಚೆನ್ನ, ಸವಿ ನೋಡಿ ಅಂಬಲಿಯ ರುಚಿಯಾಯಿತೆಂದು ಕೂಡಲ ಸಂಗಮ ದೇವಂಗೆ ಬೇಕೆಂದು ಕೈದೆಗೆದ ನಮ್ಮ ಚೆನ್ನ ಅಂತ. ಅಂಥ ಅಂಬಲಿ ಅದು ಹೆಂಗಿರ್ಬೋದು ಅಂತ ಒಂದಿಷ್ಟು ನನಗೆ ಯೋಚನೆ ಮಾಡ್ತಾ ಮಾಡ್ತಾ ಹಾಗೆ ಅಂದ್ಕೊಂಡಿದ್ದು, ನಾಳೆ ನಿಮಗೆಲ್ಲ ಅದರ ಪ್ರಸಾದ ಮಾಡೋಣ, ಅಂಬಲಿ ಕೊಡೋಣ ಅಂತ. ಕಲ್ಯಾಣದ ಅಂಬಲಿಯ ವಿಶೇಷತೆ ಅಂತಂದರೆ ಏಕದಳ ಧಾನ್ಯಗಳೇ, ಸಿರಿಧಾನ್ಯ ಅಂತ ಏನು ಹೇಳ್ತೀವಿ, ಅಕ್ಕಿ ಸಾರಿ ಅಲ್ಲ, ಅಕ್ಕಿ ಸಿರಿಧಾನ್ಯ ಅಲ್ಲ, ಜೋಳ, ರಾಗಿ, ಸಜ್ಜೆ, ಕೊರಲೆ, ಸಾಮೆ, ಬರಗು, ಊದಲು, ಆರ್ಕ, ಹಾಂ ಈ ಎಲ್ಲ ಸಿರಿಧಾನ್ಯಗಳ ಬೀಜ. ನಮಗೆ ಅಕ್ಕಿ ಗೊತ್ತು, ಇದರ ಬೀಜ ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಅದನ್ನು ರುಬ್ಬಿ ಹಾಲು ತೆಗೆದು ಧಾನ್ಯದ ಹಾಲು ಅಂತ ಆ ಹಾಲನ್ನು ನೋಡೋದೇ ಎಷ್ಟು ಚೆಂದ. ಯಾವ ದನದ ಹಾಲಿಗೂ ಅದು ಕಡಿಮೆ ಇರೋದಿಲ್ಲ, ಅಷ್ಟು ಬುರುಗು ಬುರುಗಾಗಿ ಶುಭ್ರವಾಗಿ ಸುಂದರ ಮಧುರವಾಗಿರ್ತದೆ. ಆ ಹಾಲನ್ನು ನಾವು ಹಾಗೆ ಸೇವಿಸ್ಬೋದು, ಅಥವಾ ಕುದಿಯೋ ನೀರಲ್ಲಿ ಆ ಹಾಲನ್ನ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಕುಡಿದ್ರೆ ಅದು ಕಲ್ಯಾಣದ ಧಾನ್ಯದ ಅಂಬಲಿ ಅಂತ.
ಅದು ಯಾಕೆ ಅಂದರೆ ಸಿರಿಧಾನ್ಯ ಇಷ್ಟಲಿಂಗದ ರೂಪದಲ್ಲಿ ಇರ್ತತೆ, ಭತ್ತದಿಂದ ತೆಗೆದ ಅಕ್ಕಿ ಸ್ಥಾವರಲಿಂಗ ರೂಪದಲ್ಲಿ ಇರ್ತತೆ. ಹೌದು, ಭತ್ತದ ಸಿಪ್ಪೆ ತೆಗೆದ್ರೆ ಅದರಲ್ಲಿರೋ ಫೈಬರ್ ಕಂಟೆಂಟ್ ಎಲ್ಲ ಹೋಗ್ಬಿಡ್ತತೆ. ಹಾಂ, ಅದೇ ಸಿರಿಧಾನ್ಯದ್ದು ನೀವು ಸಿಪ್ಪೆ ತೆಗೆದ್ರೆ ಅದ್ರ ಒಳಗಡೆ ಫೈಬರ್ ಹಾಗೆ ಉಳ್ಕೊಳ್ತದೆ. ಎಷ್ಟಂದರೆ ನೀವು ಏಳು ಪದರುಗಳಲ್ಲಿ ಹಾಗೆ ತೆಗೀತಾ ಹೋದರೆ ಹಾಗೆ ಅದು ಉಳ್ಕೊಳ್ತಾನೆ ಇರುತ್ತೆ ಸತ್ವ ಅಂತ. ಹಾಗೆ ಅದು ಇಷ್ಟಲಿಂಗದ ಆಕಾರದಲ್ಲಿದೆ ಅನ್ನೋದು ಒಂದು. ಆಮೇಲೆ ಅದರ ವಿಶೇಷತೆ ಇನ್ನೊಂದು, ಯಾವುದೇ ಸಿಪ್ಪೆ ಸಮೇತ ಬೀಜ ಅಂದರೆ ಮೊಳಕೆ ಬರುವಂತಹ ಬೀಜ, ಮೊಳಕೆ ಬರುವ ರೀತಿಯ ಬೀಜ, ಅದನ್ನು ನೀವು ನೆನೆ ಇಟ್ಟಾಗ ಅದು ಉಬ್ಕೊಳ್ತತ್ತಲ್ಲ, ಅದು ಜ್ಯೋತಿರ್ಬಿಂದು ರೂಪದಲ್ಲಿ, ಜ್ಯೋತಿರ್ಬಿಂದು ಅಂತ ಏನು ಹೇಳ್ತೀವಿ ನಾವು, ಕರದಿಷ್ಟಲಿಂಗ, ಅದು ನಮ್ಮ ಭ್ರುಕುಟಿ ಮಧ್ಯದಲ್ಲಿ ಜ್ಯೋತಿರ್ಬಿಂದು ರೂಪ ಅಂತ ಹೇಳ್ತೀವಲ್ಲ, ಹಾಗೆ ಯಾವುದೇ ನೆನೆದ ಬೀಜ ಅದು ತಾನು ಗಿಡವಾಗಿ ಫಲ ಕೊಡುವವರೆಗಿನ ಒಂದು ಏನೆಲ್ಲ ಜೀವಸತ್ವಗಳು ಬೇಕು, ಎಂಜೈಮ್ಸ್ಗಳು ಬೇಕು, ಅದೆಲ್ಲವೂ ಕೂಡ ಆ ನೆನೆದ ಕಾಳಿನೊಳಗೆ ಅಂತರ್ಗತವಾಗಿ ಇರುತ್ತದೆ ಅಂತ. ಆ ಎಂಜೈಮ್ಸನ್ನೆಲ್ಲ ನಮಗೆ ಅದು ಬಿಟ್ಕೊಡುತ್ತೆ, ಆ ಧಾನ್ಯದ ಹಾಲನ್ನು ನಾವು ತಗೊಳ್ಳೋದ್ರಿಂದ ಮತ್ತು ಅಂಬಲಿಯ ರೂಪದಲ್ಲಿ ತಗೊಳ್ಳೋದ್ರಿಂದ. ಈ ಒಂದು ಸಂದೇಶ ಎತ್ಕೊಂಡು ಆಮೇಲೆ ಕಲ್ಯಾಣ ಕೃಷಿ ಮತ್ತು ಕಲ್ಯಾಣದ ಗುರು ಸೇನಾ ನಾಯಕರ ತರಬೇತಿ, ಇದಕ್ಕೆ ನಾನೊಂದು ಪ್ರವೇಶ ಪತ್ರ ತಗೊಂಡಿದ್ದೇನೆ. ಇದನ್ನು ಮಾತ್ರ ಪರಿಚಯಿಸ್ತೇನೆ, ಕಲ್ಯಾಣದ ಅಂಬಲಿ ಮಾತ್ರ ನಾನು ಹೇಳಿದ್ದೇನೆ, ಮತ್ತು ಅದನ್ನು ನಾಳೆ ನಿಮಗೆ ಸೇವನೆ ಮಾಡೋದಕ್ಕೆ ಸಿಕ್ಕತ್ತೆ. ಹಾಂ, ಇನ್ನು ಮಿಕ್ಕ ಕಲ್ಯಾಣ ಕೃಷಿ ನೀವು ಶೋ ಪಾಟಲ್ಲಿ ಮಾಡ್ಬೋದು, ಹಿತ್ತಲಲ್ಲಿ ಮಾಡ್ಬೋದು, ಹೊಲದಲ್ಲಿ ಒಂದು ಸಾಲು ಅಂತ, ಇದೆಲ್ಲ ಹವ್ಯಾಸಿ ಕೃಷಿ, ಮಾರ್ಕೆಟ್ಗೆ ಹೋಗೋಕ್ಕಲ್ಲ ಇದು. ನಾವು ಬೆಳೆದದ್ದನ್ನು ಉಣ್ಣೋಣ, ಉಣ್ಣುವುದನ್ನೇ ಬೆಳೆಯೋಣ, ಮನೆಯ ಮನೆಗೋಸ್ಕರ, ಮನೆ ಮನೆ ಮತ್ತು ಮನೆ ಮನೆಯವರು ಹಂಚಿಕೊಳ್ಳುವುದಕ್ಕೋಸ್ಕರ, ಒಂದು ಕಲ್ಯಾಣ ರಾಜ್ಯ ಕಟ್ಟೋದಕ್ಕೋಸ್ಕರ ಅದಕ್ಕೆ ಬೀಜಗಳನ್ನು ಹಂಚಬೇಕು ಅನ್ನೋ ಯೋಜನೆ ಇದೆ ಅದರಲ್ಲಿ. ಮತ್ತು ಕಲ್ಯಾಣದ ಗುರುಸೇನಾ ತರಬೇತಿ ಅದು ವಿಸ್ತಾರವಾಗಿದೆ. ಆ ಪತ್ರಿಕೆ ನೀವು ತಗೊಳ್ಳಿ, ಪ್ರವೇಶ ಪತ್ರ ನಾನು ನಾಳೆ ನಿಮಗೆ ಕೊಡ್ತೇನೆ. ಬಸವ ಜಯಂತಿಯ ಮುಹೂರ್ತ ನೋಡಿ, ಬಸವಣ್ಣ ಯಾವತ್ತೂ ಮುಹೂರ್ತವನ್ನು ಒಪ್ಪಿಲ್ಲ, ಆದರೆ ಬಸವ ಹುಟ್ಟಿದ ಎನ್ನಲಾದ ಬಸವ ಜಯಂತಿಯ ದಿನ ಇಡೀ ದಿನ ಮುಹೂರ್ತ, ಇಪ್ಪತ್ನಾಲ್ಕು ಗಂಟೆ ಕೂಡ ಮುಹೂರ್ತ. ಹೇಗಿದೆ ಅಲ್ವಾ? ಯಾರು ಮುಹೂರ್ತವನ್ನೇ ಒಪ್ಪಿಲ್ಲವೋ ಅವರ ಬದುಕೇ ಒಂದು ಮುಹೂರ್ತ. ಅವರ ಹುಟ್ಟು ಆ ದಿನ ಇಡೀ ದಿನ ಇಪ್ಪತ್ನಾಲ್ಕು ಗಂಟೆ ಸಮಯವನ್ನೇ ನೋಡಬೇಕಾಗಿಲ್ಲ, ಎಲ್ಲ ಇಪ್ಪತ್ನಾಲ್ಕು ಗಂಟೆ ಕೂಡ ಮುಹೂರ್ತವೇ. ಅಂದರೆ ಯಾರು ಒಳ್ಳೆಯದನ್ನು ಮಾಡ್ತಾರೆ, ಒಳ್ಳೆಯದನ್ನು ಚಿಂತನೆ ಮಾಡ್ತಾರೆ, ಅವರ ಬದುಕು ಮುಹೂರ್ತವಾಗಿರುತ್ತದೆ. ಮತ್ತು ಒಳ್ಳೆಯದನ್ನು ಮಾಡುವುದಕ್ಕೆ ನಾವು ಯಾವ ಮುಹೂರ್ತವನ್ನು ನೋಡಬೇಕಾಗಿಲ್ಲ. ಆದರೆ ಕೆಟ್ಟದ್ದನ್ನು ಮಾಡಬೇಕಾಗಿತ್ತು ಅಂದರೆ ನಾಲ್ಕು ಜನರನ್ನು ಕೇಳಬೇಕು, ನಿಜವಾಗೂ ಒಳ್ಳೆಯ ಮುಹೂರ್ತದಲ್ಲೇ ಮಾಡಬೇಕು. ಕೆಟ್ಟದ್ದನ್ನು ಮಾಡಬೇಕಾದ್ರೆ ಒಳ್ಳೆಯದನ್ನು ಮಾಡೋದಕ್ಕೆ ಯಾವ ಮುಹೂರ್ತವೂ ಇಲ್ಲ ಅನ್ನೋ ಸಂದೇಶವನ್ನು ಕೊಡುವ ಈ ಬಸವ ಜಯಂತಿ ನಮಗೆಲ್ಲ ಈ ಚಿಂತನೆಯನ್ನು ಅಕ್ಷಯವಾಗಿಸಲಿ ಅಂತ ಪ್ರಾರ್ಥನೆ ಮಾಡ್ತಾ ನನ್ನ ಮಾತಿಗೆ ವಿರಾಮ. ಶರಣು ಶರಣು.
ಆಶೀರ್ವಚನವನ್ನು ನೀಡಿದಂಥ ತಾಯಿ ಸತ್ಯಮೇಧಾವಿ ತಾಯಿಯವರಿಗೆ ಭಕ್ತಿಯ ಗೌರವ ಸಮರ್ಪಣೆ.
ಒಂದು ಹುಡುಗ ಸಿಕ್ಕತ್ ಅವ ಸಾನ್ನಿಧ್ಯ ಸ್ಥಾನವನ್ನು ಕೊಟ್ಟಿದ್ದೀವಿ ಅವರಿಗೆ. ಹಲವಾರು ಇಲ್ಲಿ ಒಂಬತ್ತಕ್ಕೆ ಬಿಡುದು ಅಂತ ಹೇಳೋಣ ಅಂದ್ರೆ ನಮ್ಮಲ್ಲಿ ಆ ಫೆಸಿಲಿಟಿ ಇಲ್ಲ, ಟ್ರೈನ್ ಫೆಸಿಲಿಟಿ ಅನ್ನೋಣ ಕೈ ಬಿಟ್ಟಿದ್ದೀವಿ. ಆದ್ರೆ ಯೋಗ ಯೋಗ ಅದು ಬಸವಣ್ಣ ಯೋಗದೇಂ ಹಸನಾಯ್ತು ಲೋಕವೆಲ್ಲ. ಅಂದ ಕಲ್ಯಾಣಕ್ಕೆ ಯಾರು ಕರೀಲಿಲ್ಲ, ತಾವಾಗಿನ ಬಂದಿದ್ರು. ಅದಕ್ಕೆ ಬಸ್ರಿ ಬಸವನಗರ ಇದು ಕಲ್ಯಾಣವಾಗಿದೆ ನಮ್ಮ ಬಸವ ಮೇಧಾವಿ ತಾಯಿಯವರಿಂದ ಅನ್ನುವಂಥ ಮಾತನ್ನು ಹೇಳ್ತಾ, ಈಗ ನಮ್ಮ ಸಂಘದ ಪರವಾಗಿ ತಾಯಿಯವರಿಗೆ ಭಕ್ತಿಯ ಸಮರ್ಪಣೆ, ಶ್ರೀ ಶಂಕರ ದೇವರು ಅವರಿಗೆ ಆ ಗೌರವ ಸಮರ್ಪಣೆಯನ್ನ ಅರ್ಪಿಸ್ಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಮಗು ತಾಯಿಯ ಮಡಿಲನ್ನು ಸೇರ್ತಂತ ಚಪ್ಪಾಳೆ ತಟ್ರಿ ಅಲ್ಲ. ಇಷ್ಟು ದೊಡ್ಡ ಜಾತ್ರೆ ಎಂದೂ ಮಾಡ್ರಿಕ್ಕಿಲ್ಲವ, ಮಕ್ಕಳ ಕಳ್ಕೊಳ್ಳುವಂಗ ಕಬರ್ಗೆಟ್ಟ ಪ್ರವಚನ ಕೇಳ.